ನಮಸ್ಕಾರ ಗುರು, ನೀವು ನೋಡ್ತೀರಾ santhosh stories, ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ಬಿಸಿ ಬಿಸಿ ಸುದ್ದಿ ಏನಪ್ಪಾ ಅಂತ ಅಂದರೆ, ಟ್ರಾವಿಸ್ ಹೆಡ್ ಅವರು ಇಂಡಿಯಾಗೆ ಆಯ್ಕೊಂಡು ಬರೋಬ್ಬರಿ ರನ್ನ ಚಚ್ಚಿದ ನಂತರ ಮಾತಾಡಿದ್ರೆ ಅಂತ ಹೇಳಬೇಕು. ಏನಂತ ಮಾತಾಡಿದ್ರೆ ಟ್ರಾವಿಸ್ ಹೆಡ್ ಅವರು ಇಂಡಿಯಾ ಟೀಮ್ ಬಗ್ಗೆ ಏನಂತ ಮಾತಾಡಿದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವೇ ನೋಡ್ಬೋದು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಮೂರನೇ ಮೂರನೇ ಟೆಸ್ಟ್ನ ಸೆಕೆಂಡ್ ಡೇ ಮುಗೀತು ಅಂತ ಹೇಳಬೇಕು. ಪೂರಾ ಇಂಗ್ಲೆಂಡ್ ಆಸ್ಟ್ರೇಲಿಯಾದವರೇ ಡಾಮಿನೇಟ್ ಮಾಡಿದ್ರು ಇಂಡಿಯನ್ ಟೀಮ್ನ ಬೌಲಿಂಗ್ ಅಂತ ಹೇಳಬೇಕು. ಸೆಕೆಂಡ್ ನ್ಯೂ ಬಾಲ್ ಬಂದಾಗ ಇಂಡಿಯಾದ ಸ್ವಲ್ಪ ಬೂಮ್ರಾ ಇಂದಾಗಿ ಕಮ್ ಬ್ಯಾಕ್ ಮಾಡಿದ್ರು ಅಂತ ಹೇಳಬೇಕು. ಬೂಮ್ರಾ ಇಲ್ಲ ಅಂತಂದರೆ ಟೀಮ್ ಇಂಡಿಯಾದ ಗತಿ ಏನಾಗುತ್ತೆ ಅಂತ ಗೊತ್ತಿಲ್ಲ ಅಂತ ಹೇಳಬೇಕು. ಬೂಮ್ರಾ ಅವರು ಫೈವ್ ಫಾರ್ ಅಂತ ತಗೊಂಡ್ರು ಆಸ್ಟ್ರೇಲಿಯಾ ವಿರುದ್ಧ ಅಂತ ಹೇಳಬೇಕು. ಇದು ಮೂರನೇ ಫೈವ್ ಫಾರು ಆಸ್ಟ್ರೇಲಿಯಾ ವಿರುದ್ಧ ಬೂಮ್ರಾ ಅವ್ರದ್ದು ಅಂದರೆ ತಪ್ಪಾಗಲ್ಲ ಅಂತ ಹೇಳಬೇಕು. ಇನ್ನೊಂದು ಸುದ್ದಿ ಏನಪ್ಪ ಅಂತಂದರೆ, ಟ್ರಾವಿಸ್ ಹೆಡ್ ಅವರು ಏನು ಗುರು ಪ್ರದರ್ಶನ ನೀಡ್ತಾ ಇರೋದು, ನಮಗೆ ಇಂಡಿಯಾ ಅಂದರೆ ಔಟ್ ಆಗೋದೇ ಇಲ್ಲ ಅಂತ ಅನ್ಕೋತೀನಿ, ಆ ರೀತಿ ಆಟ ಆಡ್ತಾ ಅಂತ ಹೇಳಬೇಕು. ನೂರ ಐವತ್ತು ಮತ್ತೆ ಹೊಡೆದ್ರು ಅಂತ ಹೇಳಬೇಕು. ಟ್ರಾವಿಸ್ ಹೆಡ್ ಅವರು ಫಸ್ಟ್ ಸೀರೀಸಲ್ಲಿ ಸೆಂಚುರಿ ಮಿಸ್ ಆಯಿತು, ಸೆಕೆಂಡ್ನೇ ಟೆಸ್ಟಲ್ಲಿ ಸೆಂಚುರಿ ಹೊಡೆದ್ರು, ಈಗ ಮೂರನೇದ್ರಲ್ಲೂ ಕೂಡ ಸೆಂಚುರಿ ಹೊಡೆದಾರೆ, ನೂರ ಐವತ್ತು ಹೊಡೆದಾರೆ. ಅಂದರೆ ಸ್ಮಿತ್ ಅವರು ಕೂಡ ಆಯ್ಕೊಂಡು ರುಬ್ಬಿದ್ರು ಅಂತ ಹೇಳಬೇಕು. ಅವರು ಕೂಡ ಸೆ ನೂರ ಒಂದು ನೋಡಿದ್ವಿ, ಅವರು ಕೂಡ ಬುಮ್ರಾಗೆ ಔಟ್ ಆದರು ಅಂತ ಹೇಳಬೇಕು. ಒಟ್ಟಾರೆ ಇವತ್ತಿನ ಇನ್ನಿಂಗ್ಸ್ ಮುಗಿಯೋ ಹೊತ್ತಿಗೆ ನಾನ್ನೂರ ಐದು ರನ್ನ ಅಲ್ಲ ಸಾರಿ ನಾನ್ನೂರ ಐದು ರನ್ ಹೊಡೆದ್ರು ಅಂತ ಹೇಳಬೇಕು. ಇದ್ರ ಬಗ್ಗೆ ಟ್ರಾವಿಸ್ ಹೆಡ್ ಅಂತ ಹೇಳಪ್ಪ ಅಂತ ಅಂದರೆ, ಟೀಮ್ ಇಂಡಿಯಾ ಚೆನ್ನಾಗಿ ಬೌಲಿಂಗ್ ಮಾಡಿಲ್ಲ ಸ್ಟಾರ್ಟಿಂಗಲ್ಲಿ. ಸೆಕೆಂಡ್ ನ್ಯೂ ಬಾಲ್ ಚೆನ್ನಾಗಿ ಬೌಲಿಂಗ್ ಮಾಡಿದ್ರೆ ಟೀಮ್ ಇಂಡಿಯಾದ ಬೌಲಿಂಗ್ ಅಟ್ಯಾಕ್ ಸ್ವಲ್ಪ ಯಾರ್ದಪ್ಪ ಚೆನ್ನಾಗಿರೋದು ಅಂದರೆ ಬೂಮ್ರಾ ತುಂಬಾ ಚೆನ್ನಾಗಿ ಬೌಲಿಂಗ್ ಮಾಡ್ತಾರೆ. ಬೂಮ್ರಾ ಅವರ ಬೌಲಿಂಗ್ ಆಡೋದು ಸ್ವಲ್ಪ ಕಷ್ಟ ಆಗುತ್ತೆ, ಸ್ಟ್ರಗಲ್ ಪಡೋಂಗಾಗುತ್ತೆ, ಅವ್ರ ಆ್ಯಂಗಲ್ನ ಪಿಕ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ ನನಗೆ ಬೂಮ್ರಾ ಅವರ ಬೌಲಿಂಗ್ ಆಡೋದಕ್ಕೆ. ಅಂದರೆ ಬೂಮ್ರಾ ಅವರು ಗೊತ್ತು ಯಾವ ರೀತಿ ವರ್ಲ್ಡ್ ನಂಬರ್ ಒನ್ ಬೌಲರ್ ಅಂತ, ಅದ್ರ ಬಗ್ಗೆ ನೋಡೋಣ ಅಂತ ಹೇಳಬೇಕು, ಅದ್ರ ಬಗ್ಗೆ ಹೇಳೋಣ ಅಂತ ಹೇಳಬೇಕು. ಬೂಮ್ರಾ ಅಂತ ಬೌಲರ್ ಇನ್ನೊಬ್ಬ ಇತ್ತು ಅಂದರೆ ಭಾರತ ತಂಡದ ಬೌಲಿಂಗ್ ಅಟ್ಯಾಕ್ ತುಂಬಾ ಸ್ಟ್ರಾಂಗ್ ಆಗುತ್ತೆ. ಆದರೆ ಬೂಮ್ರಾ ಅಂತ ಬೌಲರ್ ಅಷ್ಟೊಂದು ಚೆನ್ನಾಗಿ ಇಲ್ಲ ಅಂದರೆ ಇಂಡಿಯನ್ ಪೇಸರ್ಸ್ಗಳು ಅಷ್ಟೊಂದು ಚೆನ್ನಾಗಿ ಮಾಡಲಿಲ್ಲ. ಸ್ವಲ್ಪ ಜನ ಸ್ವಲ್ಪ ಸ್ವಲ್ಪ ಸ್ಟ್ರಗಲ್ ಕೊಟ್ಟರು ಕೂಡ ಅಷ್ಟೊಂದು ಸಕ್ಸಸ್ ಕಾಣಲಿಲ್ಲ ಇಂಡಿಯನ್ ಬೌಲರ್ಸ್ಗಳು ಇವತ್ತು ನಮ್ಮ ವಿರುದ್ಧ. ಆದರೂ ನಾವು ಟೆಸ್ಟ್ನ ಗೆಲ್ಲಬೇಕು, ಬಾರ್ಡರ್ ಗವಾಸ್ಕರ್ ಟ್ರೋಫಿ ಗೆಲ್ಲಬೇಕು ಅಂತ ಆಡ್ತೀವಿ ಅಂತ ಟ್ರಾವಿಸ್ ಹೆಡ್ ಅವರು ಹೇಳಿದ್ರು ಅಂತ ಹೇಳ್ತೀನಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕನ್ಸ ಕಮೆಂಟ್ ಮಾಡಿ. ಟ್ರಾವಿಸ್ ಅವರು ಹೆಡ್ ಅವರು ಹೇಳಿರೋ ಬಗ್ಗೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಟಾಟಾ, ಬಾಯ್ ಬಾಯ್, ನಮಸ್ಕಾರ, ಜೈ ಭಾರತ, ಈ ಸಲ ಕಪ್ ನಮ್ಮದೇ.